ಇದು ಸ್ವಲ್ಪ ಖಾರವಾಗಿ ಹೇಳಿರ್ಬೋದು ನಾವು, ಆದ್ರೂ ಸತ್ಯ ಸತ್ಯನೇ. ಇಪ್ಪತ್ತೇಳು ವರ್ಷದಲ್ಲಿ ನನ್ನ ಪ್ರೊಫೆಷನಲ್ ಫೀಲ್ಡಿಂಗ್ ಇದುವರೆಗೂ ನಾ ಎಷ್ಟು ಆಕ್ಸಿಡೆಂಟ್ಸ್ ಅಲ್ಲಿ ಸಾವು ನೋಡಿರ್ತೀನಿ ನಮಗ್ ಗೊತ್ತು. ಒಂದೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ತಾ ಹೋದ್ರೆ ನೀವು ಅದನ್ನ ಈಗ ನಿಮ್ಗೆ ಅರ್ಥ ಮಾಡ್ಕೊಳಕ್ ಆಗಲ್ಲ. ಪೊಲೀಸರು ಗೊತ್ತು ಏನ್ ಕಷ್ಟ ಅಂತ. ಯಾಕಂದ್ರೆ ಎಲ್ಲೋ ಯಾರ್ದೋ ಹೆಣ ಬಿದ್ದಿರ್ತದೆ, ಯಾರು ತಗೊಂಡ್ ಹೋಗೋದು? ನಾವೇ ತಾನೇ, ಬೇರೆಯವ್ರು ಬರ್ತಾರ? ಆಂಬ್ಯುಲೆನ್ಸ್ ಕರ್ಸೋದು ನಾವೇ. ನಾವು ಕೆಲ್ಸಕ್ಕೆ ಸೇರಿದಾಗ ಆಂಬ್ಯುಲೆನ್ಸ್ ಇರ್ತಿದ್ದಿಲ್ಲ ಇರ್ತಿಲ್ಲ ಸ್ವಾಮಿ, ನಿಮ್ಗೆ ಅರ್ಥ ಮಾಡ್ಕೋಬೇಕು ನೀವು ಎಷ್ಟು ಕಷ್ಟ ಪಡ್ತಾ ಇದ್ವಿ ಅಂತ ಅವಾಗ. ಈಗ ಈ ರೀತಿ ದಾನಿಗಳಿದಾರೆ, ಈ ತರ ಟ್ರಸ್ಟ್ಗಳಿದಾವೆ, ಈ ರೀತಿ ಎಲ್ಲ ಆಂಬ್ಯುಲೆನ್ಸ್ಗಳಿದಾವೆ. ಮೊದ್ಲೆಲ್ಲಿತ್ತು? ಯಾವ ಆಂಬ್ಯುಲೆನ್ಸ್ ಇರ್ತಿದ್ದಿಲ್ಲ. ಅವಾಗ ಆಕ್ಸಿಡೆಂಟ್ಸ್ ಆಗೋದ್ರೆ ಹೈವೇಗಳಲ್ಲಿ ಒಂದ್ಸತಿ ಹತ್ತತ್ತು ಹನ್ನೊಂದು ಹನ್ನೊಂದು ಹೆಣಗಳು ನೋಡಿದ್ವಿ. ಸೊ ಈ ಕಾಳಜಿ ಅಫ್ಕೋರ್ಸ್ ಒಂದು ವಿಪರ್ಯಾಸ ಅಂದ್ರೆ ಈ ಡಿಸೆಂಬರ್ ಒಂದು ಅಂತ ಕಡ್ಡಾಯ ಅಂತ ಅಲ್ಲ, ಹೆಲ್ಮೆಟ್ ಯಾವಾಗ್ಲೂ ಕಡ್ಡಾಯನೇ. ಯಾಕಂದ್ರೆ ಇದು ಮನವರಿಕೆ ಆಗ್ಲಿ ಅಂತ ನಾವು ಇಷ್ಟೊಂದು ನಮ್ಮ ಎಸ್ ಪಿ ಸಾಹೇಬರು ಮನವರಿಕೆ ಆಗ್ಲಿ, ಒಂದು ತಿಂಗಳು ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದು ಪೈಲಟ್ ಪ್ರಾಜೆಕ್ಟ್ ತರ ಎಲ್ಲರಿಗೂ ಹೇಳೋಣ, ಎಲ್ಲರಿಗೂ ಒಂದು ಮನವರಿಕೆ ಮೂಡಿಸಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡೋಣ ಅಂತ. ಸಿ ಇನ್ನೊಂದು ಕಾರಣ ಅದಕ್ಕೂ ಹೇಳ್ತೀನಿ. ಕೋಲಾರದಲ್ಲಿ, ಕೋಲಾರ ಜಿಲ್ಲೆ ತಗೊಂಡ್ರೆ ನಮ್ಮ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪ- ಪಡೆದುಕೊಂಡಿದೆ ಟೂ ವೀಲರ್ ಆಕ್ಸಿಡೆಂಟ್ಸ್ ಅಲ್ಲಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಅರೌಂಡ್ ನಾಲ್ಕು ಸಾವಿರ ಕೇಸ್ಗಳಾಗಿದೆ, ಯೋಚನೆ ಮಾಡಿ. ಅದ್ರಲ್ಲಿ ಎಷ್ಟು ಡೆತ್ಸ್? ಇನ್ನೂರ ಎಪ್ಪತ್ತೊಂಬತ್ತು. ಈಗ ಒಂದು ವೆಹಿಕಲ್ ಬರುತ್ತೆ, ನಿಮ್ಮ ಬಾಡಿ ಮೇಲೆ ಹರಿದು ಬಿಟ್ರೆ ಏನು ಮಾಡಕ್ಕಾಗಲ್ಲ. ಟಚ್ ಆಗಿ ಬಿದ್ದಾಗ, ಎಳ್ಕೊಂಡು ಬಿದ್ದಾಗ ಎಷ್ಟು ಜನ ಹೋಗಿದ್ದಾರೆ ಸೇಮ್ ಇವರು ಮಗನ ರೀತಿಯಲ್ಲಿ, ಅದನ್ನ ಲೆಕ್ಕ ಹಾಕೊಳ್ಳಿ ನೀವು. ಏಟ್ ಆಗಿರೋದು ಲೆಕ್ಕ ಹಾಕೊಳ್ಳಿ ನೀವು. ನಾವ್ ಏನಕ್ಕೆ ಈ ರೀತಿ ಕಾಳಜಿ ವಹಿಸಿ, ಏನಕ್ಕೆ? ಅದು ನಿಮ್ ಜೀವ, ನಮ್ ಜೀವನ. ಸ್ವಲ್ಪ ನೀವು ಅದನ್ನ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇಕು. ಅಯ್ಯೋ ನಮ್ಗೆ ಆಗಲ್ಲ ಬಿಡಿ, ಆದವ್ರು ಇಲ್ಲೇ ಇದಾರಲ್ಲ ಎಕ್ಸಾಂಪಲ್, ಒಬ್ನೇ ಮಗ, ಅವ್ರಿಗೇನ್ ಮತ್ತೆ ಬೇರೆ ಮಕ್ಳಿಲ್ಲ, ಹೆಣ್ಮಕ್ಳಿಲ್ಲ, ಯಾರು ಇಲ್ಲ, ಒಬ್ನೇ ಮಗ, ಏನ್ ಮಾಡೋದು ಹಿಂಗ ಆಗೋದ್ರೆ? ಅದಕ್ಕೋಸ್ಕರ ನಾನು ನೇರವಾಗಿ ಖಾರವಾಗಿ ಹೇಳ್ತಾ ಇದ್ದೀನಿ, ನಾವು ಕೇಸ್ ಹಾಕ್ಬಿಡ್ಬೋದು, ಬಡವರು ಇರ್ತಾರೆ ಬಿಡಿ ಸ್ವಾಮಿ ಅಂತ ಸುಮಾರು ಜನ ನಮಗೆ ಹೇಳ್ತಾರೆ. ಪ್ರಾಣ ಹೋದ್ರೆ ಯಾರು ಬರ್ತೀರಾ ಸ್ವಾಮಿ? ಇದಕ್ಕೆ ಉತ್ತರ ಯಾರ ಹತ್ರ ಆದ್ರು?
ಸೊ ಹಾಗಾಗಿ ನಾವು ನೇರವಾಗಿ ಸ್ವಲ್ಪ ಮಾತಾಡೋದು, ನೀವು ಬೇಜಾರಾದ್ರೂ ಚಿಂತೆ ಇಲ್ಲ, ಮಾಧ್ಯಮದವ್ರು ಇದ್ದೀರಾ, ಮಾಧ್ಯಮದವರಿಂದಲೇ ಶುರು ಆಗ್ಬೇಕು ಅಂತ ಅನ್ಕೊಂಡಿದೀನಿ. ಡಿಸೆಂಬರ್ ಫಸ್ಟ್ ಬೇಕಿದ್ರೆ ಹೆಲ್ಮೆಟ್ ಇರೋದ್ರೆ ನಾವೇ ಹೆಲ್ಮೆಟ್ ಕೊಡ್ತೀವಿ, ದಯವಿಟ್ಟು. ಯಾಕಂದ್ರೆ you have to set examples. ನೀವು ಎಕ್ಸಾಂಪಲ್ಸ್ ನ ಸೆಟ್ ಮಾಡಬೇಕು ಸಮಾಜಕ್ಕೆ. ನಾವೇನಕ್ಕೆ ಹೇಳ್ತಾ ಇದೀವಿ? ಏ ನಮಗೋಸ್ಕರ ಹೇಳ್ತಾ ಇದೀವ? ನಿಮ್ಮ ಆ, ತಲೆ, ನಿಮ್ಮ ಸುರಕ್ಷಿತವಾಗಿ ನಾವು ಇಷ್ಟೆಲ್ಲ ಪ್ರಯತ್ನ ಪಡೋದು, ಇಷ್ಟೊಂದೆಲ್ಲ ಶ್ರಮ ಪಡೋದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಕೈ ಜೋಡಿಸಿ. ಈಗ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಆಮೇಲೆ ಇನ್ಯಾರಾದ್ರೂ ಇದೇ ರೀತಿ ಟ್ರಸ್ಟ್ನವರು ಇನ್ನೂ ಬಡವರಿಗೆ ಯಾರಾದ್ರೂ ಹೆಲ್ಮೆಟ್ ಕೊಡೋದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದೇ ರೀತಿ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ನಿಮಗೋಸ್ಕರ ನಾವು ಪ್ರತಿ ವಾರ ಬೇಕಿದ್ರೆ ಮಾಡ್ತೀವಿ. ಎಷ್ಟು ಜನ ದಾನಿಗಳು, ಎಷ್ಟು ಜನ ಹೆಲ್ಮೆಟ್ ಕೊಡಕ್ ರೆಡಿ ಇದಾರೋ ನಾವು we are ready to give. ಮುಂದೆ ಬನ್ನಿ. ಯಾಕಂದ್ರೆ ನಿಮ್ಮಿಂದ ಯಾರಾದ್ರೂ ಅದೇ ರೀತಿ ಅದನ್ನು ಶುರು ಮಾಡಿದ್ರೆ ಹೌದಪ್ಪ ಒಂದು ಒಳ್ಳೆ ಕೆಲಸ ಆಗಿದೆ, ಒಂದು ಒಳ್ಳೆ ಕಾರ್ಯ ಆಗ್ತಿದೆ ಅಂತ ಒಂದು ಮನವರಿಕೆ ಆಗ್ತದೆ. ಆಮೇಲೆ ಹೌದು ಬಿಸಿಲು ಜಾಸ್ತಿ ಇದೆ, ಹೆಲ್ಮೆಟ್ ಹಾಕಕ್ಕಾಗಲ್ಲ, ಆಮೇಲೆ ಮಕ್ಕಳು ಗಾಡಿ ಓಡಿಸ್ಬೋದು, ಗಾಡಿ ಮಾತು ಕೇಳಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು I M V act ಅಲ್ಲಿ ಒಂದು ರೂಲ್ ಇದೆ, ಯಾವುದೇ ಒಂದು ಗಾಡಿ ಇಪ್ಪತ್ತೈದು ಕಿಲೋಮೀಟರ್ ಅಷ್ಟು ಸ್ಪೀಡ್ ಹೋಗೋದಿದ್ರೆ ಮ್ಯಾಕ್ಸಿಮಮ್ ಸ್ಪೀಡ್, ಅದಕ್ಕೆ ಹೆಲ್ಮೆಟ್ ಅವಶ್ಯಕತೆ ಇಲ್ಲ. ಎಲೆಕ್ಟ್ರಿಕ್ ಬೈಕ್ಸ್ ಇದೆ ಕೊಡಿಸಿ ಮಕ್ಕಳಿಗೆ, ಅದಕ್ಕೆ ಲೈಸೆನ್ಸ್ ಬೇಡವಲ್ಲ. ಇಪ್ಪತ್ತೈದು ಕಿಲೋಮೀಟರ್ ಮ್ಯಾಕ್ಸಿಮಮ್ ಲಿಮಿಟ್, ಅದಕ್ಕೆ ಹೆಲ್ಮೆಟ್ ಅವಶ್ಯಕತೆ ಇಲ್ಲ, ಅದನ್ನು ಕೊಡಿಸಿ. ಆಮೇಲೆ ಹದಿನೆಂಟು ಆದ್ಮೇಲೆ ಕಂಪಲ್ಸರಿ ನೀವು ಗೇರ್ಡ್ ವೆಹಿಕಲ್, ಯಾವ್ದಾದ್ರು vehicle hundred C C vehicle ಕೊಡಿಸಿ. ಬಟ್ ರೂಲ್ಸ್ ನ ಫಾಲೋ ಮಾಡಕ್ಕೆ ಹೇಳಿ. ವಿತೌಟ್ ಡಿ ಎಲ್ ಯಾರು ಓಡಿಸೋ ಅವಶ್ಯಕತೆ ಇಲ್ಲ. ಆಮೇಲೆ ಕೇಸ್ ಹಾಕ್ದಾಗಿ ನೋಡಿ, ನೀವೇ ಗೊ- ಗೊತ್ತಿದೆ, ಕೇಂದ್ರ ಸರ್ಕಾರ ಈಗ ಆಲ್ಮೋಸ್ಟ್ ಈ ಹೊಸ ಕಾನೂನು ತಂದು, ಹೊಸ ಎಂ ವಿ ಆಕ್ಟ್ ಅಲ್ಲಿ ಹೊಸ ಫೈನ್ಸ್ ತಂದು ಎಷ್ಟಾಗಿದೆ ನಿಮ್ಗೆಲ್ಲ ಅಲ್ಲೇ ಬೋರ್ಡ್ ಮೇಲೆ ಹಾಕಿದೀವಿ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಎಷ್ಟಾಗುತ್ತೆ ಫೈನ್? ನಾವು ಫೈನ್ ಹಾಕಕ್ ನಿಂತ್ಕೊಂಡ್ರೆ, ನಾನೇ ಹೇಳ್ತೀನಲ್ಲ, ಬರೇ ಒಂದು ತಿಂಗಳಲ್ಲಿ ನಾವು ಫೈನ್ ಹಾಕಕ್ ಶುರು ಮಾಡಿದ್ರೆ ಕರೆಕ್ಟ್ ಆಗಿ ಇಡೀ ಕೋಲಾರ ಪೊಲೀಸ್ ಅವ್ರು, ಇಡೀ ಕೋಲಾರ ಜಿಲ್ಲೆ ಪೊಲೀಸ್ ಅವ್ರು ಸಂಬಳ ಬಂದ್ಬಿಡ್ತದ್ರಿ ಸರ್ಕಾರಕ್ಕೆ, ಗೊತ್ತಿದೆಯಾ ನಿಮ್ಗೆ? ಆದ್ರೂ ನಾವು ಜನರ ಜೊತೆ ಎಷ್ಟು ಲೀನಿಯನ್ಸಿ ಆಗಿ ನೀವು ಅರ್ಥ ಮಾಡ್ಕೊಳ್ಳಿ. ನಮಗೆ ಫೈನ್ ಹಾಕೋದು ಇಂಪಾರ್ಟೆಂಟ್ ಅಲ್ಲ, ಎನ್ಫೋರ್ಸ್ ಆಗೋದು ನಿಮಗೆ ಗೊತ್ತಾಗಬೇಕದು. ಹೌದು ನಾವ್ ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಹೇಳ್ಬಿಟ್ಟು. ಆಮೇಲೆ ಈ ರೀತಿ ಕೃಷ್ಣಪ್ಪ ಅವರ ತರ ಒಬ್ನೇ ಮಗ ಒಬ್ಳೇ ಮಗಳು ಇದ್ದಾಗ ಈ ರೀತಿ ಆದಾಗ ಆ ನೋವು ವ್ಯಥೆ ಅನುಭವಿಸೋರು ಯಾರು? ಸೊ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲ twenty five kilometre speed maximum speed ಹೊರತಕ್ಕಂತ electric bikes ನ ಕೊಡ್ಸಿ.
ಕೊಡ್ಸಿ, ಅದಕ್ಕೇನು ಫೈನ್ ಆಗೋಲ್ಲ, ಅದಕ್ಕೇನು ಲೈಸೆನ್ಸ್ ಏನ್ ಬೇಡ. I M V act ಅಲ್ಲಿ ಕ್ಲಿಯರ್ ಕಟ್ ಆಗಿದೆ. ಸೊ ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಈ ಇವಾಗ ಡಿಸೆಂಬರ್ ಒಂದರಿಂದ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಹೇಳ್ಬಿಡ್ತೀವಿ. ಎಲ್ಲಾ ವೆಹಿಕಲ್ಸ್ ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರನ್ನ ಸೀಸ್ ಮಾಡಿ ಒಂದು ಗ್ರೌಂಡ್ ಅಲ್ಲಿ ಹಾಕ್ಬಿಡ್ತೀವಿ, ಎಲಾಂಗ್ ವಿತ್ ಫೈನ್. ನೀವು ಹೊಸ ಹೆಲ್ಮೆಟ್ ತಗೊಂಬಂದು ಎಲಾಂಗ್ ವಿತ್ ಬಿಲ್ ತಗೊಂಬಂದ್ರೆ ಮಾತ್ರ ಆ ವೆಹಿಕಲ್ ನ ರಿಲೀಸ್ ಮಾಡ್ತೀವಿ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕೋಲಾರ ಟೌನ್ ಅಲ್ಲಿ ಪೈಲಟ್ ಪ್ರಾಜೆಕ್ಟ್ ತರ ಮಾಡ್ತಾ ಇದೀವಿ. ಇದು ಇಡೀ ಕೋಲಾರ ಜಿಲ್ಲೆಯಲ್ಲೂ ನೆಕ್ಸ್ಟ್ ನಡೀತದೆ ಪೂರ್ತಿ. ಆಮೇಲೆ ನಾವ್ ಹೇಳಿಲ್ಲ, ನಾವ್ ಮಾಡಿಲ್ಲ, ನಮಗ್ ಗೊತ್ತಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಬೇಕು. ಟೈಮ್ ಸಾಕಷ್ಟು ಕೊಟ್ಟಿದೀವಿ, ಟೈಮ್ ಕೊಡೋ ಅವಶ್ಯಕತೆನೇ ಇಲ್ಲ. ಆದ್ರೂ ಮನವರಿಕೆ ಆಗ್ಲಿ ಅಂತ ಇಷ್ಟೊಂದೆಲ್ಲ ನಾವೆಲ್ಲ ಕಡೆ ಬ್ಯಾನರ್ಸು, ಸೋಷಿಯಲ್ ಮೀಡಿಯಾ. ಯಾಕಂದ್ರೆ ಈಗ ಯಾರು ನ್ಯೂಸ್ ಪೇಪರ್ ಓದಲ್ಲ, ಯಾರು ಬ್ಯಾನರ್ ನೋಡಕ್ಕೂ ಟೈಮ್ ಇರಲ್ಲ. ಎಲ್ಲ ನೋಡೋದು ಯಾವುದು? ಕೈಲಿರ್ತಕ್ಕಂಥ ಮೊಬೈಲ್ನ. ಸೊ ಮೊಬೈಲ್ ಅಲ್ಲಿ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾಗೆ ನಾವು ಕೊಟ್ಟಿದೀವಿ ಎಲ್ಲ ಪ್ರತಿಯೊಂದನ್ನು. ಈಗ ಎಲ್ಲರೂ ಮಾಧ್ಯಮ ಮಿತ್ರರು ಇದ್ದಾರೆ, ನೀವು ದಯವಿಟ್ಟು ನೀವು ಇದನ್ನ ವೈರಲ್ ಮಾಡಿ. ಇದು ಏನಕ್ಕೋಸ್ಕರ ಹೇಳ್ತಾ ಇದೀವಿ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲ ಟೌನ್ ಅಲ್ಲಿ ನಮಗೆಲ್ಲ ಹೆಲ್ಮೆಟ್ ಹಾಕಕ್ ಆಗಲ್ಲ ಸ್ವಾಮಿ ಅಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ಸ್ಪೀಡ್ ಇರ್ತಕ್ಕಂಥ ವೆಹಿಕಲ್ ಓಡಾಡಿ, ನಾವ್ ಏನು ಹಿಡಿಯಲ್ಲ, ಎಲ್ಲೂ ಕೇಳಲ್ಲ, ಏನು ಕೇಳಲ್ಲ. ಇಲ್ಲ ನಾವು hundred C C bike fifty C C ಮೇಲೆ ನಾವು ಮಾಡ್ತೀವಿ ಅಂದ್ರೆ ನಾವು ಬಿಡಲ್ಲ ಸ್ವಾಮಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಇದು ನನ್ನ ಕಳಕಳೆಯ ಮನವಿ. ಡಿಸೆಂಬರ್ ಒಂದರಿಂದ ಆಮೇಲೆ ಹೇಳಿಲ್ಲ ಅಂತ ಆಗಬಾರ್ದು. ನಮ್ಗೆ ಗೊತ್ತು ಡಿಸೆಂಬರ್ ಒಂದಕ್ಕೆ ಎರಡು ಗ್ರೌಂಡ್ ಖಾಲಿ ಮಾಡಿಸ್ತಾ ಇದೀವಿ, ಎರಡು ಗ್ರೌಂಡ್ ತುಂಬಿಡ್ ತುಂಬಿಡ್ತೀವಿ ನಾವು ವೆಹಿಕಲ್ಸ್, ಬಿಡೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಬೆಳಿಗ್ಗೆ ಆರು ಗಂಟೆಯಿಂದಾನೇ ಶುರು ಆಗುತ್ತೆ. ಇದನ್ನ ಈಗಲೇ ಹೇಳ್ತಾ ಇದೀನಿ, ಇದು ಭಾರಿ ಸೀರಿಯಸ್ ಆಗಿ ತಗೊಂಡಿದೀವಿ. ಯಾಕಂದ್ರೆ ಹೈಕೋರ್ಟ್ಗೆ ನಾವು ಪೊಲೀಸ್ ಅಧಿಕಾರಿಗಳು ಉತ್ತರ ಕೊಡ್ಬೇಕು. ಕೇಳ್ತಾರೆ, ಏನ್ ಪ್ರಿವೆಂಟಿವ್ ಆಕ್ಷನ್ ತಗೊಂಡಿದ್ರ ನೀವು, ಇಷ್ಟು ಜನ ಸಾಯ್ತಾ ಇದಾರಲ್ಲ, ಟೂ ವೀಲರ್ ಹೆಲ್ಮೆಟ್ ಎಷ್ಟು ಕೇಸ್ ಹಾಕಿದಾರ ಅಂತ ನಮ್ಗೆ ಕೇಳ್ತಾರೆ. ನಿಮಗೆ ಕೇಳ್ತಾರ? ನಿಮಗೆ ಕೇಳ್ತಾರೇನ್ರಿ? ಕೇಳೋದ್ ನಮಗೆ. ಸೊ ಹಾಗಾಗಿ ನಾವು ಖಾಕಿ ಬಟ್ಟೆ ಹಾಕಿ ನಾವು ಈ ರೀತಿ ಸಬ್ ಡಿವಿಷನ್ ಇದ್ದು, ಟ್ರಾಫಿಕ್ ಸ್ಟೇಷನ್ ಇದ್ದು, ಟ್ರಾಫಿಕ್ ಪೊಲೀಸರು ಇದ್ದು ನಾವು ತಡೆಯಕ್ಕಾಗಿಲ್ಲ ಅಂದ್ರೆ ಇನ್ಯಾರು ತಡೀತಾರೆ? ಈ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕು. ನಮಗ್ ಗೊತ್ತು ನಾವೇನ್ ಮಾಡ್ಬೇಕು. ಕಾನೂನು ಚಲಾಯಿಸ್ತಾರೆ ಪೊಲೀಸು ತುಂಬಾ ಹಾರ್ಶ್ ಇದಾರೆ, ತುಂಬಾ ಏನಂತಾರೆ ಇನ್ನೊಂದು ಏನೋ ಮಾತು ಹೇಳ್ತಿರ್ತಾರೆ, ಯಾವಾಗ್ಲೂ ರೂಢಾಗಿ ಮಾತಾಡ್ತಾರೆ. ಕಾನೂನು ಇರೋದಂಗೆ ಕಾನೂನು ಚೇಂಜ್ ಮಾಡಿಸ್ಬಿಡಿ ಹಂಗಾರೆ ಆಗತ್ತಾ? ಆಗಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಸಹಕಾರ ಕೊಡಿ. ನಾನು ಸ್ವಲ್ಪ ಖಾರವಾಗಿ ಹೇಳಿದ್ದೀನಿ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಡಿಸೆಂಬರ್ ಒಂದರಿಂದ ನಮ್ಮ ಕೋಲಾರ ಪೊಲೀಸ್ ಜಿಲ್ಲೆಯ ಕೈ ಜೋಡಿಸಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ದೇವರೆಲ್ಲರಿಗೂ.